ನಟಿ ranya rao gold smuggling ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಎಫ್ಐಆರ್ ಸಂಬಂಧ ಕೇಸ್ ದಾಖಲಿಸಿತ್ತು ED. ಸಿಬಿಐನಲ್ಲಿ ಎಫ್ಐಆರ್ ಸಂಬಂಧ, ಅದು ಮಿಸ್ ಆಗಿದೆ, ಎಫ್ ಆರ್ I ಆಗಿದೆ, ಎಫ್ಐಆರ್ ಸಂಬಂಧ ಕೇಸನ್ನ ದಾಖಲಿಸಿತ್ತು ED. ED ಯಾವ್ದಾದ್ರು ಕೇಸನ್ನ ದಾಖಲು ಮಾಡ್ಕೊಳ್ಬೇಕು ಅಂದ್ರೆ ಯಾವುದೋ ಒಂದು ಕೇಸನ್ನ ಅವರೇ ಡೈರೆಕ್ಟ್ ಆಗಿ ದಾಖಲು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ವಂತೆ. ಅವರು ಯಾವ್ದಾದ್ರು ಒಂದು ರೆಫರೆನ್ಸ್ ಅನ್ನ ತಗೊಳ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಸಿ ಬಿ I ಅಥವಾ ಇಲ್ಲಿನ ಪೊಲೀಸ್ ಇಲಾಖೆ ಯಾವ್ದಾದ್ರು ಒಂದು ಎಫ್ I R ಅನ್ನ ದಾಖಲು ಮಾಡ್ಕೊಂಡಂತ ಸಂದರ್ಭದಲ್ಲಿ ಅದರ ಆಧಾರದ ಮೇಲೆ ಇ ಸಿ I R ಅನ್ನ ದಾಖಲು ಮಾಡ್ಕೊಳ್ತಾರೆ. ಹಂಗೆ ಇಲ್ಲೂ ಕೂಡ ಆಗಿರುವಂತದ್ದು. ನಿನ್ನೆ ಬೆಂಗಳೂರಿನ ಹಲವೆಡೆ ದಾಳಿಯನ್ನ ಮಾಡಿದ್ರು ED ಅಧಿಕಾರಿಗಳು, ಕಸ್ಟಮ್ಸ್ ಅಧಿಕಾರಿಗಳು, ಉದ್ಯಮಿಗಳು, ಚಿನ್ನದ ವ್ಯಾಪಾರಸ್ಥರ ಮನೆ ಕಚೇರಿಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಕಳ್ಳ ಸಾಗಣೆ ಬಗ್ಗೆ ಚಿನ್ನದ ವ್ಯಾಪಾರಸ್ಥರ ವಿಚಾರಣೆಯನ್ನ ಮಾಡಲಾಗ್ತದೆ. ಸಿಬಿಐಗೂ ಕೂಡ ಪತ್ರವನ್ನ ಬರೆದಿದ್ದಂತ ಡಿಆರ್ಐ ಆಫೀಸರ್ಸ್, ಕಸ್ಟಮ್ಸ್ ಅಧಿಕಾರಿಗಳಿಗೆ ಸಿಬಿಐನಿಂದಲೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಇಲ್ಲಿ ಮೂರ್ಮೂರ್ ತನಿಖಾ ಸಂಸ್ಥೆಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಈ ಪ್ರಕರಣದ ಆಳ ಅಗಲ ಎಷ್ಟರ ಮಟ್ಟಿಗಿದೆ, ಈ ಜಾಲವನ್ನ ಭೇದಿಸಲೇಬೇಕು ಅನ್ನುವಂತ ನಿಟ್ಟಿನಲ್ಲೇ ಪಣ ತೊಟ್ಟಿರುವ ರೀತಿ ಕಾಣಿಸ್ತಾ ಇರುವಂತದ್ದು. ಆದ್ರೆ ಇಲ್ಲಿ ನೋಡ್ತಾ ಇರುವಂತದ್ದು ಅಂದ್ರೆ ನಮಗೆ ಕಾಣಿಸೋದು ಈಕೆ ಜಸ್ಟ್ ಒಂಥರ ಮೀನ್ ರೀತಿಯಲ್ಲಿದ್ದಾಳೆ, ಇದರ ಹಿಂದೆ ಇರುವಂತ ತಿಮ್ಮಿಂಗಲಗಳು ಯಾರು ಅಂತ ಗೊತ್ತಾಗ್ಬೇಕು. ಯಾಕೆಂದ್ರೆ ಅಲ್ಲಿಂದ ಗೋಲ್ಡ್ ಕಳಿಸ್ತಾ ಇದ್ದಂಥವ್ರು ಯಾರು, ಇಲ್ಲಿಂದ ಹವಾಲ ಹಣದ ಮುಖಾಂತರ ಈ ಗೋಲ್ಡ್ ಅನ್ನ ಖರೀದಿ ಮಾಡ್ತಾ ಇದ್ದಂಥವ್ರು ಯಾರು ಅಂತ ಪ್ರಶ್ನೆಗಳು. ಅಂದ್ರೆ ರಾಜಕಾರಣಿಗಳಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಬರ್ತಾ ಇದೆಯಲ್ಲ. ಆ ರೀತಿಯಾಗಿ ಯಾರಿಗಾದ್ರೂ ನೋಟಿಸ್ ಹೋಗಿದ್ಯಾ? ತನಿಖೆ ಯಾವ ಹಂತದಲ್ಲಿದೆ ಈಗ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ರನ್ಯಾ ರಾವ್ನ ಡಿ ಆರ್ I ಅಧಿಕಾರಿಗಳು ಅರೆಸ್ಟ್ ಮಾಡ್ಕೊಳ್ತಾರೆ. ಅರೆಸ್ಟ್ ಮಾಡ್ಕೊಂಡು ಎನ್ಕ್ವೈರಿ ಮಾಡಿದಂಥ ಸಂದರ್ಭದಲ್ಲಿ ಆಕೆ ಕೊಟ್ಟಂತಹ ಹೇಳಿಕೆ ಏನು ಅಂತಂದ್ರೆ, ಕೇವಲ ನಾನು ಅಲ್ಲಿಂದ ಇಲ್ಲಿಗೆ ಚಿನ್ನವನ್ನ ತಂದು ಕೊಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದೆ ಅಷ್ಟೇ ಅನ್ನುವಂಥದ್ದನ್ನ ಕೇಳಿದ್ದಾರೆ. ಅದರಲ್ಲಿ ತರುಣ್ ರಾಜ್ನ ಡಿ ಆರ್ I ಅಧಿಕಾರಿಗಳು ಅರೆಸ್ಟ್ ಮಾಡ್ಕೊಳ್ತಾರೆ. ಯಾಕಂದ್ರೆ ತರುಣ್ ರಾಜ್ ಇದೆಲ್ಲದಕ್ಕೂ ಕೂಡ ಸೂತ್ರಧಾರ, ಜೊತೆಗೆ ಫಂಡಿಂಗ್ ಅನ್ನು ಆತನೇ ಮಾಡ್ತಿದ್ದ, ಹವಾಲ ರೂಪದಲ್ಲಿ ಹಣವನ್ನು ಟ್ರಾನ್ಸಾಕ್ಷನ್ ಮಾಡ್ತಿದ್ದ ಅನ್ನುವಂಥದ್ದು ಕೂಡ ಅಷ್ಟೇ ಡಿ ಆರ್ I ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಈ ಬೆನ್ನಲ್ಲೇ ಯಾವಾಗ ಈ ಒಂದು ಸಿಂಡಿಕೇಟ್ ನಲ್ಲಿ ಸಾಕಷ್ಟು ಜನರಿದ್ದಾರೆ ಅನ್ನುವಂಥದ್ದು ತನಿಖೆ ವೇಳೆಯಲ್ಲಿ ಬಯಲಾಯಿತು, ಅವಾಗ ಏನ್ ಮಾಡ್ತಾರೆ, ಇಡೀ ದೇಶಾದ್ಯಂತಲೂ ಕೂಡ ಅಷ್ಟೇ ಒಂದು ಸ್ಮಗ್ಲಿಂಗ್ ಅನ್ನುವಂಥದ್ದು ನಡೀತಾ ಇದೆ. ಅದು ಕೂಡ ದುಬೈನಿಂದ ಭಾರತಕ್ಕೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚಿನ್ನವೂ ಕೂಡ ಅಷ್ಟೇ ಬರ್ತಾ ಇದೆ. ಅದು ಕೂಡ ಹವಾಲ ರೂಪದಲ್ಲಿ ಹಣ ಟ್ರಾನ್ಸಾಕ್ಷನ್ ಆಗ್ತಿದೆ ಅನ್ನುವಂಥದ್ದು ಕೂಡ ಅಷ್ಟೇ ಡಿ ಆರ್ I ಅಧಿಕಾರಿಗಳಿಗೆ ಒಂದು ಮಾಹಿತಿ ಸಿಗುತ್ತೆ. ಈ ಒಂದು ಸಂದರ್ಭದಲ್ಲಿ ಸಿಬಿಐ ಅಧಿಕಾರಿಗಳಿಗೆ ಅವರು ಮಾಹಿತಿಯನ್ನು ಕೊಡುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಸಿಬಿಐ ಏನಕ್ಕೆ ಎಂಟ್ರಿ ಆಯಿತು ಅಂತಂದ್ರೆ, ಕೇವಲ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಷ್ಟೇ ಅಲ್ಲದೆ ಮುಂಬೈ ಆಗಿರ್ಬೋದು ಮತ್ತು ಡೆಲ್ಲಿ ಏರ್ಪೋರ್ಟ್ನಲ್ಲೂ ಕೂಡ ಅಷ್ಟೇ ಇದೇ ರೀತಿಯಾದಂಥ ದುಬೈನಿಂದ ಬಂದಂಥ ಒಂದು ಸ್ಮಗ್ಲಿಂಗ್ ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತು. ಯಾಕಂದ್ರೆ ಕಳೆದ ಜನವರಿಯಿಂದ ಇಲ್ಲಿವರೆಗೂ ಕೇವಲ ಎರಡು ಎರಡೂವರೆ ತಿಂಗಳ ಅಂತರದಲ್ಲಿ ಸುಮಾರು ಮೂವತ್ತೊಂಬತ್ತು ಕೆ ಜಿಯಷ್ಟು ಚಿನ್ನ ದುಬೈನಿಂದ ಬೆಂಗ್ ಬೆಂಗಳೂರು, ಮುಂಬೈ ಮತ್ತು ದೆಹಲಿಗೆ ಬಂದಿದೆ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಸ್ಮಗ್ಲಿಂಗ್ ಅನ್ನುವಂತಹದ್ದು ಇದೊಂದು ಟೀಮ್ ಆಗಿದೆ. ಜೊತೆಗೆ ಏನಿಲ್ಲಿ ಮುಂಬೈಯಲ್ಲಿ ಸಿಕ್ಕಂತಹ ಒಂದು ಸ್ಮಗ್ಲರ್ ಏನಿದ್ದಾರೆ ಅವ್ರಿಗೂ ಕೂಡ ಅಷ್ಟೇ ರನ್ಯಾ ರಾವ್ಗೂ ನಂಟಿರುವಂತಹ ಒಂದು ಅನುಮಾನವನ್ನು ಕೂಡ ಅಷ್ಟೇ ಸಿಬಿಐ ಅಧಿಕಾರಿಗಳು ವ್ಯಕ್ತ ಮಾಡ್ತಿದ್ರು. ಇಲ್ಲಿ ಈಸಿಯಾಗಿ ದುಬೈನಿಂದ ಭಾರತಕ್ಕೆ ಚಿನ್ನ ಬರ್ತಿದೆ ಅಂತಂದ್ರೆ ಅದರಲ್ಲಿ ಕಸ್ಟಮ್ಸ್ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದು ಕೂಡ ಅಷ್ಟೇ ಗೊತ್ತಾಗಿದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಇದೇ ರೀತಿಯಂತ ಪ್ರಕರಣಗಳನ್ನ ಸಿಬಿಐ ದಾಖಲು ಮಾಡಿಕೊಂಡು ಎನ್ಕ್ವೈರಿ ಮಾಡಿದಂಥ ಸಂದರ್ಭದಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಅದರಲ್ಲಿ ನೇರವಾಗಿ ಭಾಗಿಯಾಗಿರೋದಕ್ಕೆ ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿತ್ತು. ಆಗ ಕಸ್ಟಮ್ಸ್ ಅಧಿಕಾರಿಗಳನ್ನು ಅರೆಸ್ಟ್ ಕೂಡ ಮಾಡ್ಕೊಂಡು ಜೈಲಿಗೆ ಬಿಟ್ಟಿದ್ರು. ಅದರ ಬೆನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಇಂತಹ ಒಂದು ಸ್ಮಗ್ಲಿಂಗ್ ಪ್ರಕರಣ ದಾಖಲಾಗ್ತಿರುವಂತಹ ಕಾರಣಕ್ಕೋಸ್ಕರ ಸಿಬಿಐನವರು ಎಂಟ್ರಿ ಆಗ್ತಾರೆ. ರನ್ಯಾ ರಾವನ್ನು ಕೂಡ ಅಷ್ಟೇ ಈಗಾಗಲೇ ವಿಚಾರಣೆಗೆ ಒಳಪಡಿಸೋಕೆ ಎಲ್ಲಾ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಪರಪ್ನಗರದಲ್ಲಿ ರನ್ಯಾ ರಾವ್ ಇದ್ದಾಳೆ. ಒಂದು ವೇಳೆ ಏನಾದ್ರೂ ಇವತ್ತು ಜಾಮೀನು ಸಿಕ್ಕರೆ ಬಹುತೇಕ ಹೊರಗಡೆ ಬಂದಂತ ಸಂದರ್ಭದಲ್ಲಿ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಗೆ ಕರೀತಾರೆ. ಒಂದ್ ವೇಳೆ ಇವತ್ತೇನಾದ್ರೂ ಬೇಲ್ ರಿಜೆಕ್ಟ್ ಆಯ್ತು ಅಂತಂದ್ರೆ ಬಾಡಿ ವಾರೆಂಟ್ ನ ಮೇಲೆ ಆಕೆಯನ್ನ ಕಸ್ಟಡಿಗೆ ಪಡ್ಕೊಂಡು ಎನ್ಕ್ವೈರಿ ಮಾಡೋದಕ್ಕೂ ಕೂಡ ಅಷ್ಟೇ ಎಲ್ಲಾ ತಯಾರಿಗಳನ್ನು ಕೂಡ ಸಿಬಿಐ ಅಧಿಕಾರಿಗಳು ಮಾಡ್ಕೊಂತಿದ್ದಾರೆ. ಮತ್ತೊಂದು ಕಡೆ ಇಡಿ, ಯಾಕಂದ್ರೆ ಇಡಿ ಅವರು ನೇರವಾಗಿ ಯಾವುದೇ ಪ್ರಕರಣವನ್ನು ದಾಖಲು ಮಾಡ್ಕೊಡಿಲ್ಲ, ಯಾವ್ದಾದ್ರು ಒಂದು ಎಫ್ I R ನ ರೆಫರ್ ಮಾಡ್ಕೊಂಡು ಅವರು ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಅದರಂತೆ ಸಿಬಿಐ ನಲ್ಲಿ ದಾಖಲಾಗಿದ್ದಂಥ ಪ್ರಕರಣವನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು ಅವರು ಇ ಸಿ I R ಅನ್ನ ಕೂಡ ದಾಖಲು ಮಾಡ್ಕೊಂಡು P M L A act ನ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ನಿನ್ನೆ ಬೆಂಗಳೂರಿನ ಒಂಬತ್ತು ಕಡೆಗಳಲ್ಲಿ ದಾಳಿ ಮಾಡ್ತಾರೆ.
Okay
ರನ್ಯಾ ಮನೆ ಮೇಲೆ ದಾಳಿ ಮಾಡ್ತಾರೆ, ಜತಿನ್ ಮನೆ ಮೇಲೆ ದಾಳಿ ಮಾಡ್ತಾರೆ, ಜೊತೆಗೆ ಜ್ಯೋತಿಷಿಯ ಮನೆ ಮೇಲೆ ಕೂಡ ಈಗಾಗಲೇ ಆರ್ ಟಿ.
okay let's see ಏನಾಗುತ್ತೆ ಅನ್ನುವಂಥದ್ದನ್ನ ಮಂಜು. ಈಗ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಏನಾದರೂ ಪ್ರಮುಖ ವಿಚಾರಗಳು ಪತ್ತೆ ಆಗಿದ್ದಾವ, ಅದು ಇನ್ಯಾವ್ಯಾವ ರೀತಿಯಾಗಿ ಚೈನ್ ಲಿಂಕ್ ಕೊಡ್ತಾ ಹೋಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.